ನಮಸ್ಕಾರ, ನನ್ನ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ Kriday Kannada Vlogsಗೆ ಸ್ವಾಗತ. ನವರಾತ್ರಿ ಹಬ್ಬದ ಪವಿತ್ರ ದಿನಗಳಲ್ಲಿ ಒಂದಾದ ಮಹಾನವಮಿ ಅಂದರೆ ಒಂಬತ್ತನೇ ದಿನವು ಆಯುಧ ಪೂಜೆಗೆ ಸಮರ್ಪಿತವಾಗಿದೆ. ಕೇವಲ ಆಯುಧಗಳಷ್ಟೇ ಅಲ್ಲ, ನಾವು ಪ್ರತಿದಿನ ಜೀವನದಲ್ಲಿ ಬಳಸುವ ಪ್ರತಿಯೊಂದು ಉಪಕರಣಕ್ಕೂ ಈ ದಿನ ದೇವರ ಕೃಪೆಯನ್ನು ಕೋರಿ ಪೂಜಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಯುಧ ಪೂಜೆ ಅಕ್ಟೋಬರ್ ಒಂದರಂದು ಬುಧವಾರದಂದು ಬರುತ್ತೆ. ನವಮಿ ತಿಥಿ ಸೆಪ್ಟೆಂಬರ್ ಮೂವತ್ತರಂದು ಸಂಜೆ ಆರು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಒಂದರಂದು ಸಂಜೆ ಏಳು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈ ದಿನ ಆಯುಧ ಪೂಜೆಗೆ ಅತ್ಯಂತ ಶುಭ ಸಮಯ ಅಂತ ಅಂದರೆ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದಿಂದ ಮೂರು ಗಂಟೆಯವರೆಗೆ. ಅಂದರೆ ಅಕ್ಟೋಬರ್ ಒಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ಆಯುಧಗಳ ಪೂಜೆಯನ್ನು ಮಾಡಬೇಕು. ಹಾಗಾದರೆ ಈ ಆಯುಧಗಳ ಪೂಜೆಯ ಮಹತ್ವ ಏನು ಅಂತ ನೋಡೋದಾದರೆ, ಆಯುಧ ಪೂಜೆಯ ಹಿಂದೆ ಆಳವಾದ ಒಂದು ಅರ್ಥ ಇದೆ. ಹಿಂದಿನ ಕಾಲದಲ್ಲಿ ರಾಜರು ತಮ್ಮ ಶಸ್ತ್ರಾಸ್ತ್ರಗಳಿಗೆ ಪೂಜೆಯನ್ನು ಮಾಡ್ತಾ ಇದ್ರಂತೆ. ಆದರೆ ಇಂದಿನ ದಿನಗಳಲ್ಲಿ ನಾವು ಬಳಸುವ ಪುಸ್ತಕಗಳು ಆಗಿರಬಹುದು, ಪೆನ್ಗಳು, ವಾಹನಗಳು, ಯಂತ್ರೋಪಕರಣಗಳು, ಲ್ಯಾಪ್ಟಾಪ್ಗಳವರೆಗೂ ಕೂಡ ದೇವರ ಮುಂದೆ ಇಟ್ಟು ಪೂಜಿಸ್ತೇವೆ. ಇದರಿಂದ ನಾವು ಬಳಸುವ ಪ್ರತಿಯೊಂದು ಸಾಧನಕ್ಕೂ ಗೌರವವನ್ನು ಸೂಚಿಸ್ತೇವೆ ಹಾಗೂ ಅವುಗಳ ಮೂಲಕ ಯಶಸ್ಸು, ಸಮೃದ್ಧಿ, ಜ್ಞಾನ ನಮ್ಮ ಜೀವನಕ್ಕೆ ಬರಲೆಂದು ದೇವರನ್ನು ಪ್ರಾರ್ಥಿಸ್ತೇವೆ. ಇನ್ನು ಗೃಹಿಣಿಯರು ಮನೆಯಲ್ಲಿರುವಂತಹ ಯಂತ್ರೋಪಕರಣಗಳು ಅಂತಂದರೆ ಪ್ರತಿದಿನ ಬಳಸುವಂತಹ ಮಿಕ್ಸಿಗಳು, ಚಾಕಾಗಿರಬಹುದು, gas stove, washing machine, fridge, T V, ಹೀಗೆ ಎಲ್ಲದನ್ನು ಕೂಡ ಪೂಜಿಸ್ತಾ ಬರ್ತಾರೆ. ಇನ್ನು ಈ ಪೂಜೆಯ ವಿಧಾನ ಹೇಗಿರಬೇಕು ಅಂತಂದರೆ, ಮನೆ ಅಥವಾ ಕೆಲಸದ ಸ್ಥಳವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಹಾಕಿ ಬಾಳೆ ಗಿಡದಿಂದ ಅಲಂಕಾರ ಮಾಡಬೇಕಾಗತ್ತೆ. ಉಪಕರಣಗಳು, ವಾಹನಗಳು ಹಾಗೂ ಯಂತ್ರೋಪಕರಣಗಳನ್ನು ಚೆನ್ನಾಗಿ ತೊಳೆದು ದೇವರ ಪ್ರತಿಮೆ ಅಥವಾ ಚಿತ್ರಗಳನ್ನು ಅಲಂಕರಿಸಿ ಅರಿಶಿನ, ಕುಂಕುಮ ಹಾಗೂ ಶ್ರೀಗಂಧದ ತಿಲಕವನ್ನು ಹಚ್ಚಿ ಗಣೇಶ, ಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು. ಪುಸ್ತಕಗಳು, ಬರವಣಿಗೆ ಉಪಕರಣಗಳು ಹಾಗೂ ಲ್ಯಾಪ್ಟಾಪ್ಗಳನ್ನು ದೇವರ ಮುಂದೆ ಇಟ್ಟು ಆಶೀರ್ವಾದವನ್ನು ಪಡಿಬೇಕು. ಪ್ರಸಾದಕ್ಕಾಗಿ ಪುರಿ ಅಥವಾ ಮಂಡಕ್ಕಿ, ಬೆಲ್ಲ, ಕಡಲೆಕಾಳುಗಳ ಮಿಶ್ರಣವನ್ನು ಮಾಡಿ ಪ್ರಸಾದವನ್ನು ತಯಾರಿಸಬೇಕು. ಹಣ್ಣು, ಬಿಳಿ ಕುಂಬಳಕಾಯಿ ಹಾಗೂ ಹೂವನ್ನು ಅರ್ಪಿಸಬೇಕು. ವಾಹನಗಳಿಗೂ ಕೂಡ ವಿಶೇಷವಾಗಿ ಪೂಜಿಸಿ ಅದರ ಚಕ್ರದ ಕೆಳಗೆ ನಿಂಬೆಹಣ್ಣು ಇಟ್ಟು ಅದರ ಮೇಲೆ ವಾಹನವನ್ನು ಚಲಿಸುವ ಮೂಲಕ ಪೂಜೆಯನ್ನು ಸಂಪೂರ್ಣಗೊಳಿಸಬೇಕು.
ಆಯುಧ ಪೂಜೆಯನ್ನು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು ಹಾಗೂ ಕೇರಳದಲ್ಲೂ ಸಹ ಮಾಡಲಾಗತ್ತೆ. ಈ ದಿನ ಎಲ್ಲರಿಗೂ ಕೂಡ ಇರುವಂತಹ ಭಾವನೆ ಒಂದೇ, ನಾವು ಉಪಯೋಗಿಸುವಂತಹ ಪ್ರತಿಯೊಂದು ವಸ್ತುವನ್ನು ದೇವರಿಗೆ ಸಮರ್ಪಣೆ ಮಾಡಿ ಆಶೀರ್ವಾದವನ್ನು ಬೇಡ್ಕೊಳ್ಳೋದು. ಈ ದಿನ ಉಪಕರಣಗಳಿಗೆ ಪೂಜೆ ಮಾಡೋದ್ರಿಂದ ಅವುಗಳ ಮೇಲೆ ದೇವರ ಶಕ್ತಿ ನೆಲೆಸುತ್ತೆ ಎನ್ನುವ ಒಂದು ಅಪಾರ ನಂಬಿಕೆ. ಹಾಗೆ ನಾವು ಅವುಗಳನ್ನು ಬಳಸಿಕೊಂಡು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ದೇವರ ಆಶೀರ್ವಾದವಿರಲಿ, ಯಶಸ್ಸು ಸಿಗಲಿ ಎನ್ನುವುದು ಆಯುಧ ಪೂಜೆಯ ಸಾರ್ಥಕತೆ ಅಂತಲೇ ಹೇಳ್ಬೋದು. ಈ ಮಹಾನವಮಿಯಂದು ನಾವು ಮಾಡುವ ಆಯುಧ ಪೂಜೆ ನಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರತ್ತೆ, ಜ್ಞಾನವನ್ನು ನೀಡತ್ತೆ, ಹಾಗೆ ಯಶಸ್ಸನ್ನು ತರತ್ತೆ ಅನ್ನುವ ನಂಬಿಕೆಯಿಂದ ಎಲ್ಲರೂ ಸಹ ಆಯುಧ ಪೂಜೆಯನ್ನು ಮಾಡೋಣ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆಯುಧ ಪೂಜೆಯನ್ನು ಯಾವಾಗ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಶಸ್ತ್ರಾಸ್ತ್ರಗಳಿಗೆ ಅಥವಾ ಯಾವ ವಸ್ತುಗಳಿಗೆ ಆಯುಧ ಪೂಜೆಯನ್ನು ಮಾಡಬೇಕು ಅನ್ನೋ ವಿಷಯವನ್ನು ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಷನ್ ಐಕಾನ್ ಕೂಡ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವೀಡಿಯೋಸು ನಿಮಗೆ ಮಿಸ್ ಮಾಡದೆ ನೋಡೋದಕ್ಕೆ ಸಾಧ್ಯ ಆಗತ್ತೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು, ಹಾಗೆ ಆಯುಧ ಪೂಜೆಯ ಶುಭಾಶಯಗಳು. ಜೈ ಮಾತಾದಿ.